ಕಂದ ಕೇಳು ಕೇಳು ಕಂದಮ್ಮ,
ಕೇಳು ಕೇಳು ಕಂದಮ್ಮ, ಕಂದಮ್ಮ, ನಾವಲ್ಲ, ನಾವಲ್ಲ, ನಾವಲ್ಲ,
ಕೇಳು ಕೇಳವ್ವ, ಕಾಡು ಕಟ್ಟೋರು ಮೋಡಿ ಮಾಡೋರು, ಮೋಡಿ ಮಾಡೋರು, ಅಂತುರುಗಾರ, ಏ ಮಂತುರುಗಾರ, ಕೊಳ್ಳೆಗಾದವರು, ಮೋಡಿ ಮಾಡೋರು, ಮೋಡಿ ಮಾಡೋರು, ಮರಾಠಿಯವರು, ಕೇಳು ಕೇಳುವ, ಹುಟ್ಟಿದು ಒಂದು, ಬಂದದ್ದು ಒಂದು, ನಿಂದದು ಒಂದು, ನಿನ್ನ ಹೇಳು ಮಲೆ ಮಾದಪ್ಪ ಬಂದಿವನೇ,
ನಾವಲ್ಲ, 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 ಕಂದಮ್ಮ, ಹೊಸೂರು ದೇಶ, ಅಳಲೆ ಸೀಮೆ, ಏಕಂಗಿ ಮಲೆ, ಕರ್ತಾರೆ ಕಾಣೋ ಕಂದಮ್ಮ,
ನನ್ನ ಏಳು ಮಲೆ ಮಾದಪ್ಪ ಅಂತ ಕರೆವಾರು ಕಾಣೋ ಕಂದಮ್ಮ. ಮನವ ಒಪ್ಪಿ ದುಡಗಳ ನೋಡು.
ಕೊಳ್ಳು ಮಾದೇವ.
ಜಗದೊಡೆಯ ಮಾದಪ್ಪ, ಯಾವಾಗ ನಿನ್ನ ಅಪ್ಪನ ಮನೆ ಮಾದಪ್ಪ ಬಂದಿನಿ ನೆಪ್ಪಿಟ್ಕೊಳ್ಳ ಅಂತ ಹೇಳಿರ್ತೀನಿ. ಆ ಶಂಕಮನಿಗೆ ಎಲ್ಲಿಲ್ಲದ ಆನಂದ ಆಗುತ್ತೆ. ಮಾದೇವ ಎಂಬ ಮಾತುಗಳ ಕೇಳಿ ಬಹಳ ಸಂತೋಷ ಆದಂತೆ. ಆಗ ಜಗದೊಡೆ ನೋಡ್ತಿದ್ದಾರೆ, ಕಂದ ಶಂಕಮ್ಮ, ನಾನು ಅಷ್ಟದಿಂದ ನಿಮ್ಮ ಮನೆ ಮುಂದೆ ನಿಂತಿದ್ದೀನಿ, ನೀನು ಮುಂದಕ್ಕೆ ಹೋಗುತ್ತೇನೆ ಹೇಳಿಲ್ಲ, ಅಥವಾ ನನ್ನ ಜೊಳಗೆಗೆ ದಾನನು ಕೊಡ್ಲಿಲ್ಲ.
ದಾನನೂ ಕೊಡ್ಲಿಲ್ಲ,
ನೀನು ಇದ್ದಷ್ಟು ದಾನ ನೀಡವ್ವ, ನನ್ನ ಮೂಡಲ ಮಲೆಗೆ ಕಳಗವ್ವ, ಪೂರಣ್ಯ ನೀಡವ್ವ. ಯಾವಾಗ ಅಪ್ಪ ಏನು ಇಲ್ಲದ ಮನೆಯಲ್ಲಿ ಮಾದೇವ ನಾನೇನೋ ದಾನ ನೀಡಲಿ, ನಿಮಗೇನೋ ದಾನ ನೀಡಲಿ ಮಾದೇವ. ಅಪ್ಪ ನಿನಗೇನೋ ದಾನ, ನಿನಗೇನೋ ದಾನ ನೀಡಲಿ ಮಾದೇವ, ಮೂಡಲ ಮಲೆಗೆ ಕಳುಗಾಲಿ,
ಮೂಡಲ ಮಲೆಗೆ
ಕಳುಗಾಲಿ ಮಾದೇವ.
ಮೂಡಲ ಮಲೆಗೆ ಕಳುಗಾಲಿ.
ಅಪ್ಪ ಬೆಟ್ಟಕ್ಕೋಗವರಿಗೆ ಅಟ್ಟಿ ಅಂಬಲ ಯಾಕೋ ಬೆಟ್ಟದ ಮಾದೇವ ಗತಿಯೆಂದು,
ಗಿರಿಯ ಮಾದೇವ ಗತಿಯೆಂದು,
ಗಿರಿಯ ಮಾದೇವ ಗತಿಯೆಂದೋದರೆ,
ಗಿರಿಯ ಮಾದೇವ
ಗತಿಯೆಂದೋದರೆ ಗಿರಿಯಲ್ಲೇ ವರವ ಕೊಡುವಾರು, ನಮಗೆ ಬೇಡಿದ ವರವ ಕೊಡುವಾರು ಮಾದೇವ, ಬೇಡಿದ ವರವ ಕೊಡುವಾರು. ಗುರು ಮಾದೇವಾ ಆ ದೇವಾ ಮಾದೇವಾ ಆ ಓ ಹ್ಮ್.